ಸಫಲ್ ಶ್ರೇಣಿಯ ಎಣ್ಣೆ ಉತ್ಪನ್ನಗಳ ಫ್ರಾಂಚೈಸಿ ಮಾರಾಟ ಮಳಿಗೆಗಳ ಉದ್ಘಾಟನೆ. ನಗರದ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತದ ಕೆಳಮಹಡಿಯಲ್ಲಿ ನೂತನವಾಗಿ ಸಿಂಧನೂರು ತುಂಗಭದ್ರಾ ರೈತ ಉತ್ಪಾದಕರ ಕಂಪನಿ ಲಿ ಕೆಒಎಫ್ ಅವರ ಸಂಯುಕ್ತಾಶ್ರಯದಲ್ಲಿ ಸಫಲ್ ಶ್ರೇಣಿಯ ಎಣ್ಣೆ ಉತ್ಪನ್ನಗಳ ಫ್ರಾಂಚೈಸಿ ಮಾರಾಟ ಮಳಿಗೆಗಳ ಉದ್ಘಾಟನೆ ಜರುಗಿತು. ಈ ವೇಳೆ ಉದ್ಘಾಟಕರಾಗಿ ಆಗಮಿಸಿದ ಜೆಡಿಎಸ್ ತಾಲೂಕು ಘಟಕಾಧ್ಯಕ್ಷರಾದ ಬಸವರಾಜ ನಾಡಗೌಡ ಮಾತನಾಡಿದ ಅವರು, ದೇಶದ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿಯವರು ಅದ್ಭುತ ಕನಸು ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡುವುದಾಗಿದೆ. ರೈತರ ಉತ್ಪಾದಕ ಕಂಪನಿಗಳನ್ನು ಸ್ಥಾಪನೆ ಮಾಡುವ ಮೂಲಕ ರೈತರ ಸಬಲೀಕರಣಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತುಂಗಭದ್ರಾ ರೈತ ಉತ್ಪಾದಕ ಕಂಪನಿ ಲಿ ವ್ಯವಸ್ಥಾಪಕರು ಹಾಗೂ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷರಾದ ಎಂ ದೊಡ್ಡ ಬಸವರಾಜು, ನಬಾರ್ಡ್ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಮತಿ ಕಲಾವತಿ, ಕಿಸಾನ್ ಭಾರತಿ ಟ್ರಸ್ಟ್ ನಿರ್ದೇಶಕರಾದ ಆರ್.ಜಿ. ದೇಶಪಾಂಡೆ ಹಾಗೂ ನಗರಸಭೆ ಸದಸ್ಯರಾದ ರಾಜಶೇಖರ, ಕೆಎಂಎಸ್ ಅಧ್ಯಕ್ಷರಾದ ಅಮರೇಶ ಅಂಗಡಿ ಹಾಗೂ ತುಂಗಭದ್ರಾ ರೈತ ಉತ್ಪಾದಕ ಕಂಪನಿಯ ನಿರ್ದೇಶಕರು, ಸಿಬ್ಬಂದಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, NKS TV4, Sindhanur.
ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ಮೋದಿಯವರ ಅದ್ಭುತ ಕನಸು ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡೋದಕ್ಕೆ ರೈತ ಉತ್ಪಾದಕರ ಕಂಪನಿಗಳನ್ನು ಫ್ಲೋಟ್ ಮಾಡಿ ಇವತ್ತು ಎಲ್ಲ ಕಡೆ ನಾವು ಇನ್ನೂ ದಾಪುಗಾಲು ಇಡ್ತಾ ಇದ್ದೇವೆ. ಬೇರೆ ಕಡೆ ಅದ್ಭುತ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮಗೆ ಏನೆಲ್ಲ ಮಾಡೋಕ್ಕೆ ಅವಕಾಶಗಳಿದೆ, ಎಲ್ಲವನ್ನು ಸಹ ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಇವತ್ತು ಇದೇ ಉದಾಹರಣೆ. ಕರ್ನಾಟಕ ಎಣ್ಣೆ ಬೀಜ ಬೆಳೆಗಾರರ ಮಹಾಮಂಡಳಿಯ ಕಡೆಯಿಂದ ಇವರು ಫ್ರಾಂಚೈಸಿಯನ್ನು ಪಡೆದು ಅವರ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡೋದಕ್ಕೆ ಇವತ್ತು ಉದ್ಘಾಟನೆಯನ್ನು ನಾಬಾರ್ಡ್ನ ಶ್ರೀಮತಿ ಕಲಾವತಿ ಮೇಡಮ್ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಮತ್ತು ಈ ನಮ್ಮ FPOಗಳು ಒಟ್ಟುಗೂಡಿ ಎಲ್ಲರೂ ಏನನ್ನ ಮಾಡಬೇಕನ್ನುವಂಥ ಚಿಂತನೆಯನ್ನು ಮಾಡಿ ಒಟ್ಟಾಗಿ ಎಲ್ಲರಿಗೂ ಬೆಳೆಯೋಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿ ನನಗೆ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅನುವು ಮಾಡಿದಂಥ ಬಸವರಾಜು ಮತ್ತು ಅವರ ತಂಡಕ್ಕೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ಸಿಂಧನೂರು ತುಂಗಭದ್ರಾ FPOದವರು ಇವತ್ತು KOF ಕಡೆಯಿಂದ ಫ್ರಾಂಚೈಸ್ ತಗೊಂಡು ಎಲ್ಲ ಒಂದು ಬಿಸ್ನೆಸ್ ಶುರು ಮಾಡಿದ್ದಾರೆ. ಎಲ್ಲ FPOಗಳು ಈ ರೀತಿ ಬೇರೆ ಕಂಪನಿಗಳಿಂದ ಇದರಿಂದ ತಮ್ಮಗೋಸ್ಕರ ಬಿಸ್ನೆಸ್ ಆಪರ್ಚುನಿಟೀಸ್ನ ಹುಡುಕೊಂಡು ಅವರ ಆದಾಯನ ಹೆಚ್ಚು ಮಾಡ್ಕೋಬೇಕು. ಇದರಿಂದ ರೈತರ ಆದಾಯನೂ ದ್ವಿಗುಣಗೊಳಿಸಿದಂಗೆ ಆಗುತ್ತೆ. ಇದೇ ಒಂದು ನಬಾರ್ಡ್ನ ಮುಖ್ಯ ಉದ್ದೇಶ ಆಗಿದೆ. ಈ ಒಂದು ಕಂಪನಿಗೆ ನಬಾರ್ಡ್ ಪರವಾಗಿ ನನ್ನ ಕಡೆಯಿಂದ ಹೃತ್ಪೂರ್ವಕ ಬೆಸ್ಟ್ ವಿಶಸ್ ಸರ್.